ಹಾಯ್, ನಮಸ್ತೆ, welcome back to my channel Mathrubhoomi. ನಾನಿವತ್ತು ಹುರುಳಿಕಾಳು ಚಟ್ನಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇರ್ತೀನಿ. ಇದೊಂಥರ ಕೂಲ್ ವೆದರು ಮತ್ತು ಚಳಿ ಚಳಿ ಆಗ್ತಿರುತ್ತಲ್ಲ, ಅಂಥ ಟೈಮಲ್ಲಿ ರೊಟ್ಟಿ ಜೊತೆ ಈ ಹುರುಳಿಕಾಳು ಚಟ್ನಿ ಮಾಡ್ಕೊಂಡು ತಿಂದ್ಬಿಟ್ರೆ ಆಹಾಹಾ ಎಂಥ ಟೇಸ್ಟ್ ಗೊತ್ತಾ, ಸಖತ್ತಾಗಿರುತ್ತೆ. ಮತ್ತು ರೊಟ್ಟಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಹುರುಳಿಕಾಳು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೂತ್ರಪಿಂಡದಲ್ಲಿ ಕಲ್ಲಿರುತ್ತೆ, ಅತಿಯಾದ ಶೀತ ಆಗ್ತಿರೋರಿಗೆ, ಮಧುಮೇಹಿಗಳಿಗೆ, ಹೃದಯ ಪ್ರಾಬ್ಲಮ್ ಇದ್ದವ್ರಿಗೆ, ಈ ಎಲ್ಲ ಪ್ರಾಬ್ಲಮ್ಗಳಿಗೂ ಈ ಹುರುಳಿಕಾಳು ಆದಷ್ಟು ನಮ್ಮ ಆರೋಗ್ಯಕ್ಕೆ ಕಾಪಾಡುತ್ತೆ. ಹಾಗೆ ಈ ಇದರಲ್ಲಿ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಕೂಡ ಇರುತ್ತೆ. ನಾನಿಲ್ಲಿ ಹುರುಳಿಕಾಳು ಚಟ್ನಿಗೆ ಮೊದಲು ಒಂದು ಹೆಂಚನ್ನ ಇಟ್ಕೊಂಡು ಅದಕ್ಕೆ ಒಂದೂವರೆ ಇಡಿಯಷ್ಟು ಹುರುಳಿಕಾಳನ್ನ ತೊಗೊಂಡು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹುರ್ಕೊಂಡ ನಂತರ ಅದಕ್ಕೆ ನಾನು ಮೂರಿಂದ ನಾಲ್ಕು ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಾಗೆ ಐದರಿಂದ ಆರಷ್ಟು ಬೆಳ್ಳುಳ್ಳಿ ಹೆಸರನ್ನ ಕೂಡ ಹಾಕ್ಕೊಂಡು ಜೊತೆಗೇ ಹುರ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಹುರುಳಿಕಾಳನ್ನ ಮೊದಲು ಹುರಿದಿಟ್ಕೊಂಡು ನೆಕ್ಸ್ಟು ಇದನ್ನು ತೊಗೊಂಡು ಹೆಂಚ್ ಮೇಲೆ ಹುರ್ಕೋಬೋದು, ಇಲ್ಲ ಸ್ವಲ್ಪ ಹುರುಳಿಕಾಳನ್ನ ಹುರ್ಕೊಂಡು ಜೊತೆ ಜೊತೆಗೇ ಕೂಡ ಇದನ್ನು ಹಾಕ್ಕೊಂಡು ಹುರ್ಕೋಬೋದು. ನಿಮ್ಗೆ ಹೆಂಗೆ ಕಂಫರ್ಟಬಲ್ ಇರುತ್ತೋ ಹಂಗೆ ನೋಡಿ ಹುರ್ಕೊಳ್ಳಿ. ಕಂದು ಬಣ್ಣ ಸ್ವಲ್ಪ ಬಂದು ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ಅಲ್ಲಿವರೆಗೂ ಸ್ವಲ್ಪ ಹುರ್ಕೊಂಡು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ನಾವು ರೆಗ್ಯುಲರಾಗಿ ಕಾಯಿ ಚಟ್ನಿ ಆಗಿರ್ಬೋದು, ಕಡಲೆ ಹಾಕಿ ಚಟ್ನಿ ಮಾಡೋದಾಗಿರ್ಬೋದು, ಇಲ್ಲ ಕಡಲೆ ಬೀಜ ಹಾಕಿ ಚಟ್ನಿ ಮಾಡೋದು, ಈ ರೀತಿ ಮಾಡ್ತಿರ್ತೀವಿ. ಕಡಲೆಕಾಳು ಚಟ್ನಿನೂ ಮಾಡ್ತಿರ್ತೀವಿ. ಅದೇ ರೀತಿ ಈ ಥರ ಹುರುಳಿಕಾಳು ಹಾಕ್ಕೊಂಡು ಚಟ್ನಿ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಅರ್ಧ ತೆಂಗಿನಕಾಯಿ ಹೋಳಲ್ಲಿ ಅರ್ಧದಷ್ಟು ಕಾಯಿನ ತೆಂಗಿನ ತುರಿನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನಿವಾಗ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆನ ಹಾಕ್ತಿದ್ದೀನಿ. ಎರಡೇ ಎರಡು ಕಾಳು ಮೆಣಸನ್ನ ಹಾಕ್ತಾಯಿದ್ದೀನಿ. ಅದು ಒಂಥರ ಕಾಳು ಮೆಣಸು ಹಾಕಿದ್ರೆ ಒಂಥರ ಕಮ್ಮಾಗಿರುತ್ತೆ, ಒಂಥರ ಖಾರ ಖಾರವಾಗಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಎರಡೇ ಎರಡು ಕಾಳು ಮೆಣಸನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ನಿಂಬೆಹಣ್ಣಿರುತ್ತಲ್ಲ ಅಷ್ಟು ಹುಣಸೆ ಹಣ್ಣನ್ನ ತೊಗೊಂಡಿದ್ದೀನಿ. ಇದು ಜಾಸ್ತಿ ಹುಣಸೆಹಣ್ಣು ಹಾಕಿದ್ರೆ ಹುಳಿ ಹಾಕೋ ಚಾನ್ಸಸ್ ಇರುತ್ತೆ, ಸೊ ಹುಣಸೆಹಣ್ಣ ನೋಡಿ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಮೊದಲು ನಾವು ಹುರಿದಿಟ್ಕೊಂಡಿದ್ದೀವಲ್ಲ ಹುರುಳಿಕಾಳು, ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ ಇಷ್ಟನ್ನು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ನಾವು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಈಸಿಯಾಗಿ ಐದೇ ನಿಮಿಷಗಳಲ್ಲಿ ಪಟಾಪಟ ಅಂತ ರುಚಿಯಾದಂಥ ಚಟ್ನಿನ ಮಾಡ್ಕೊಬಿಡ್ಬೋದು. ರೊಟ್ಟಿ ಹಾಕೊಂಡು ಬೆಣ್ಣೆ ಜೊತೆ ಹುರುಳಿಕಾಳು ಚಟ್ನಿ ತಿಂತಾ ಇದ್ದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ಅಂತ ರೊಟ್ಟಿ ತಿಂತಾನೆ ಇರ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಸೊ ಯಾರಿಗೆಲ್ಲ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಲೈಕು ಶೇರು ಮಾಡಿ, ಹಾಗೆ ಅನಿಸಿಕೆಗಳು ಏನೇ ಇದ್ರು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ಕೊನೆವರೆಗೂ ನೋಡಿದ್ರು ಎಲ್ರಿಗೂ thank you so much. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Bye.